Hello everyone, welcome to back my channel Prartanaa tips. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಇವತ್ತಿನ ಒಂದು ವಿಡಿಯೋದಲ್ಲಿ ಮುದ್ರಾ ಲೋನ್, ಪಿ ಎಂ ಪ್ರಧಾನ್ ಮಂತ್ರಿ ಮುದ್ರಾ ಲೋನ್ನ ಹೇಗೆ ನಾವು ಪಡ್ಕೋಬೇಕು ಪಡ್ಕೋಬಹುದು, ಹೇಗೆ ಅದನ್ನು ಅಪ್ಲೈ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ನ ಲೈಕ್ ಮಾಡಿ ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮೊದಲಿಗೆ ನಾವು ನಮ್ಮ ಮೊಬೈಲ್ ಸ್ಕ್ರೀನ್ ಮೇಲೆ ಬಂದ್ ಬರೋಣ. ಬಂದ್ಬಿಟ್ಟು ಇಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳೋಣ. ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಂಡು ಮಾಡಿಕೊಂಡು ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಬಿಟ್ಟು ಇಲ್ಲಿ ಜನ್ ಸಮರ್ಥ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಜನ್ ಸಮರ್ಥ್ ಅಂತ ಸರ್ಚ್ ಮಾಡ್ಕೊಳ್ಳೋಣ ಸರ್ಚ್ ಮಾಡ್ಕೊಳ್ಳೋಣ. ಈ ತರ ಇಂಟರ್ಫೇಸ್ ಬರುತ್ತೆ. ಇದನ್ನ ನಾವು ಜನ್ ಸಮರ್ಥನ ಓಪನ್ ಮಾಡ್ಕೊಳ್ಳೋಣ. ಈ ತರ ಆದ ಒಂದು ಇಂಟರ್ಫೇಸ್ ನಮಗೆ ಬರುತ್ತೆ ಇಲ್ಲಿ. ಇದನ್ನ ಇಲ್ಲಿ ನಾವು ಕ್ಲೋಸ್ ಮಾಡ್ಕೊಳ್ಳೋಣ. ಈ ತರ ಓಪನ್ ಆಗುತ್ತೆ. ಈ ತರ ಇಂಟರ್ಫೇಸ್ ಬರುತ್ತೆ. ಆಮೇಲೆ ಸ್ಕ್ರೋಲ್ ಮಾಡಿಬಿಟ್ಟು ಬಿಸ್ನೆಸ್ ಆಕ್ಟಿವಿಟಿ ಲೋನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಚೆಕ್ ಎಲಿಜಿಬಿಲಿಟಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದರ್ ಬಿಸ್ನೆಸ್ ಲೋನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ select type of business activity you are doing propose to do ಅಂತ ಇದೆ. ಇಲ್ಲಿ ನೀವು ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. Have you pass class eight ಅಂತ ಇದೆ. ನೀವು ಪಾಸ್ ಆದ್ರೆ ಎಸ್ ಅಂತ ಒತ್ಬೋದು, ಇನ್ನು ಅಂದ್ರೆ ನೋ ಅಂತ ಒತ್ಬೋದು ಒತ್ಬೋದು. ನಾನು ಇಲ್ಲಿ ಎಸ್ ಅಂತ ಕ್ಲಿಕ್ ಮಾಡ್ಕೋತೀನಿ. Have you undergone E D P training ಅಂತ ಇದೆ. ಇಲ್ಲಿ ನೀವು ಇ ಡಿ ಪಿ ಟ್ರೈನಿಂಗಿಗೆ ಹೋಗಿದ್ರೆ ಎಸ್ ಅಂತ ಕ್ಲಿಕ್ ಮಾಡ್ಕೋಬೇಕು, ಇಲ್ಲ ಅಂದ್ರೆ ನೋ ಅಂದ್ರೆ ನೋ ಅಂತ ಕ್ಲಿಕ್ ಮಾಡ್ಕೋಬೇಕು. ನಾ ಇಲ್ಲಿ ನೋ ಅಂತ ಕ್ಲಿಕ್ ಮಾಡ್ಕೋತೀನಿ. Select nature of your business ಅಂತ ಇದೆ. ಮ್ಯಾನುಫ್ಯಾಕ್ಚರಿಂಗ್ ಇದೆಯೋ ಅಥವಾ ಟ್ರೇಡಿಂಗ್ ಇದೆಯೋ ಅಥವಾ ಬಿಸ್ನೆಸ್ ಯಾವ್ದಾದ್ರು ಬಿಸ್ನೆಸ್ ಸರ್ವಿಸ್ ಇದೆಯೋ ಅದನ್ನ ಮೇಲೆ ಅದನ್ನ ನೀವು ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನಾನು ಬಿಸ್ನೆಸ್ ಸರ್ವಿಸ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಸೆಲೆಕ್ಟ್ your gender ಅಂತ ಇದೆ. ಫಿಮೇಲ್ ಅಂತ ಕ್ಲಿಕ್ ಮಾಡಬೇಕು ಕ್ಲಿಕ್ ಮಾಡ್ಕೋಬೇಕು. ನಾನಿಲ್ಲಿ ಫಿಮೇಲ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಸೆಲೆಕ್ಟ್ your social category ಅಂತ ಇದೆ. ನೀವು ಯಾವ ಕ್ಯಾಟಗರಿ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಜನರಲ್ ಇದ್ರೆ ಜನರಲ್ ಕ್ಯಾಟಗರಿ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಒ ಬಿ ಸಿ ಇದ್ರೆ ಒ ಬಿ ಸಿ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಎಸ್ ಸಿ ಎಸ್ ಟಿ ಇದ್ರೆ ಎಸ್ ಸಿ ಎಸ್ ಟಿ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಾಂದ್ರೆ ಮೈನಾರಿಟಿ ಇತ್ತಂದ್ರೆ ಮೈನಾರಿಟಿ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಇಲ್ಲಿ ಎಸ್ ಸಿ ಎಸ್ ಟಿ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. Are you ex service man or physically handicapped ಅಂತ ಇದೆ. ನೀವು ಹ್ಯಾಂಡಿಕ್ಯಾಪ್ಟ್ ಇದ್ರೆ, ಫಿಕ್ಸ್ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ರೆ ನೀವು ಎಸ್ ಅಂತ ಮಾಡ್ಕೋಬೇಕು, ಇಲ್ಲ ಅಂದ್ರೆ ನೀವು ನೋ ಅಂತ ಕ್ಲಿಕ್ ಮಾಡ್ಕೋಬೇಕು. ನಾನಿಲ್ಲಿ ನೋ ಅಂತ ಕ್ಲಿಕ್ ಮಾಡ್ಕೋತೀನಿ. Whether located in North East region states of Uttar Uttarakhand, Himachal Pradesh, Jammu and Kashmir, Andaman and Nicobar Islands and Lakshadweep Islands, hill areas, tribal areas, border areas. ಇಲ್ಲಿ ನೀವು ಯಾವ ಒಂದು ಏರಿಯಾ ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಇಲ್ಲಿ ನೋ ಅಂತ ಕ್ಲಿಕ್ ಮಾಡ್ಕೋತೀನಿ. Next select select your location ಅಂತ ಇದೆ. ನೀವು ರೂರಲ್, ಅರ್ಬನ್ ಅಂತ ಕ್ಲಿಕ್ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಇಲ್ಲಿ ರೂರಲ್ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ಕೊಂಡ್ವಿ. ಆಮೇಲೆ select type of applicant beneficiary ಅಂತ ಇದೆ. ಇಲ್ಲಿ ನಾನು ಇಂಡಿವಿಜುವಲ್ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ಎಂಟರ್ ಎಸ್ಟಿಮೇಟೆಡ್ ಪ್ರಾಜೆಕ್ಟ್ ಕಾಸ್ಟ್ ಅಂತ ಇದೆ. ಆ, ನೀವು ಎಷ್ಟೊಂದು ಲೋನ ಇದು ಮಾಡ್ಕೋ ತೆಗಿಬೇಕಂತಿದ್ರ ಅದನ್ನ ನೀವು ಇಲ್ಲಿ ಡಯಲ್ ಮಾಡಬೇಕು. ನಾವು ಇಲ್ಲಿ ನಾನು ಇಲ್ಲಿ ಹತ್ತು ಲಕ್ಷ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ಹತ್ತು ಲಕ್ಷ ಅಂತ ಡಯಲ್ ಮಾಡ್ಕೋತೀನಿ. ಇಲ್ಲಿ ನೀವು ನಿಮ್ಮ ನೀವು ಎಷ್ಟು ಇನ್ವೆಸ್ಟ್ ಮಾಡ್ಬೇಕಂತಿದ್ದೀರಾ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು, ಡಯಲ್ ಮಾಡ್ಕೋಬೇಕು. ಅಂದ್ರೆ ನಾನು ಇಲ್ಲಿ ಮೂರು ಲಕ್ಷ ಅಂತ ಡಯಲ್ ಮಾಡ್ಕೋತೀನಿ. ಮೂರು ಲಕ್ಷ ಅಂತ ಡಯಲ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ನೀವು ನಿಮಗೆ ಇಲ್ಲಿ ರಿಕ್ವೈರ್ಡ್ ಲೋನ್ ಅಮೌಂಟ್ ಏಳು ಲಕ್ಷ ಸಿಗುತ್ತೆ. ನೀವು ಮೂರು ಲಕ್ಷ ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ಏಳು ಲಕ್ಷ ನಿಮಗೆ ಲೋನ್ ಸಿಗುತ್ತೆ. ಇದು ಕ್ಯಾಲ್ಕುಲೇಟ್ ಎಲಿಜಿಬಿಲಿಟಿ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ನೋಡ್ರಿ, ಪ್ರಧಾನ ಮಂತ್ರಿ ಮುದ್ರಾ ಯೋಜನಾ ಪಿ ಅಂತ ಇದೆ. ಏಳು lakh maximum eligibility loan amount ನಿಮಗೆ ಏಳು ಲಕ್ಷ ಸಿಗುತ್ತೆ. ಮಂತ್ಲಿ ಇ ಎಮ್ ಐ ಹದಿನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತು ಎಪ್ಪತ್ತು ರೂಪಾಯಿ ಇರುತ್ತೆ. ಆಮೇಲೆ ಲೋನ್ ಎಷ್ಟು ವರ್ಷದಂತ, ಐದು ವರ್ಷದ ಲೋನ್ ಅಂತ ಇದೆ. ಬಿಟ್ಟು ಲಾಗಿನ್ ಲಾಗಿನ್ ಟು ಅಪ್ಲೈ ಮೇಲೆ ಕ್ಲಿಕ್ ಮಾಡ್ಕೊಡ್ರಿ. ನೆಕ್ಸ್ಟ್ ಇಲ್ಲಿ ರಿಜಿಸ್ಟರ್ ನಿಮ್ಮ ಮೊಬೈಲ್ ನಂಬರ್ನ ಹಾಕಿ. ಮೊಬೈಲ್ ನಂಬರ್ ಹಾಕ್ಬಿಟ್ಟು ಇಲ್ಲಿ ಕ್ಯಾಪ್ಚಾ ಇದೆಯಲ್ಲ, ಆ ಕ್ಯಾಪ್ಚಾನ ಇಲ್ಲಿ ಎಂಟರ್ ಮಾಡಿ. ಓಕೆ ಕ್ಲಿಕ್ ಮಾಡಿ. ಆಮೇಲೆ ಸ್ಕ್ರೋಲ್ ಮಾಡಿ, ಸ್ಕ್ರೋಲ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಸ್ಕ್ರೋಲ್ ಮಾಡಿ, ಇಲ್ಲಿ ಮತ್ತೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಅಗ್ರಿ ಮಾಡ್ಕೊಳ್ಳಿ. ಅಗ್ರಿ ಮಾಡಿ ಮತ್ತೆ ಸ್ಕ್ರೋಲ್ ಮಾಡಿ, ಸ್ಕ್ರೋಲ್ ಮಾಡಿ ಅಗ್ರಿ ಮಾಡ್ಕೊಳ್ಳಿ. ಆಮೇಲೆ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಹಾಕಿ, ಒ ಟಿ ಪಿನ ಹಾಕಿ. ವೆರಿಫೈಡ್ ಸಕ್ಸಸ್ಫುಲಿ ಅಂತ ಬರುತ್ತೆ ಒ ಟಿ ಪಿ ಹಾಕಿದ್ಮೇಲೆ. ಮತ್ತೆ ಇಲ್ಲಿ ನೀವು ಇಮೇಲ್ I ಡಿಯನ್ನು, ಇಮೇಲ್ ಅಡ್ರೆಸ್ಸನ್ನು ಹಾಕಬೇಕಾಗುತ್ತೆ. ಇಮೇಲ್ I ಡಿಯನ್ನು hockey email I ಡಿಯನ್ನು hockey email I ಡಿಯನ್ನು hockey verify email V I O T P ಅಂತ ಇದೆ. ಆಮೇಲೆ ಇಮೇಲ್ I ಡಿಗೆ ನಿಮ್ಮ ಒಂದು ಒ ಟಿ ಪಿ ಬಂದಿರುತ್ತೆ. ಇಮೇಲ್ I ಡಿಯನ್ನು ಚೆಕ್ ಮಾಡಿ ಹಾಕಿ. ನಿಮ್ಮ ಇಮೇಲಲ್ಲಿ ಬಂದಿರುತ್ತೆ. ನೀವು ಇಲ್ಲಿ ಒಂದು ಪಾಸ್ವರ್ಡ್ನ ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ.
ಇಲ್ಲಿ ನೀವು ಒಂದು ಸ್ಟ್ರಾಂಗ್ ಪಾಸ್ವರ್ಡ್ನ ನೀವು ಎಂಟ್ರ್ ಮಾಡಬೇಕು. ಏಟ್ ಕ್ಯಾರೆಕ್ಟರ್ ಇರೋ ಪಾಸ್ವರ್ಡ್ನ ಎಂಟ್ರ್ ಮಾಡಿ. ಆಮೇಲೆ at least one capital letter ಇರಬೇಕು, ಆಮೇಲೆ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇರಬೇಕು. ಹಾಕಿ ಪ್ರೊಸೀಡನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಸೇವ್ ಮಾಡ್ಕೊಳ್ರಿ. ನೆಕ್ಸ್ಟ್ ಈ ರೀತಿ ಸ್ಕ್ರೋಲ್ ಮಾಡಿ ನೋಡ್ರಿ. ಈ ಎರಡು ಪೇಜಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊಡ್ರಿ. ಈ ಲೋನ್ ಈಗ ಐದು ವರ್ಷದ ಲೋನ್ ಇದ್ರೆ ಹದಿನಾಲ್ಕು ಸಾವಿರ fourteen thousand fourteen thousand eight ಸೆವೆಂಟಿಯನ್ನು ನೀವು ಮಂತ್ಲಿ ಕಟ್ಟಬೇಕಾಗತ್ತೆ. ಇಲ್ಲ ನೀವು ಹದಿನೈದು ವರ್ಷದ ಲೋನ್ ಮಾಡಿಸ್ಕೊಂಡ್ರೆ ಏಳು ಸಾವಿರದ ನೂರು ರೂಪಾಯಿನ ನೀವು ಮಂತ್ಲಿ ಕಟ್ಟಬೇಕಾಗತ್ತೆ. ನಿಮ್ ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನಾ ನಾನಿಲ್ಲಿ ಫೈವ್ ಐದು ವರ್ಷದ ಫೈವ್ ಇಯರ್ಸ್ ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿ ಆದ್ಮೇಲೆ ಈ ರೀತಿ ನಿಮಗೆ ಇಂಟರ್ಫೇಸ್ ಬರುತ್ತೆ. ಈ ರೀತಿ ನೀವು ನಿಮ್ಮ ಫಾರ್ಮನ್ನು ತುಂಬಿರೋದು ಈ ರೀತಿ ನಿಮ್ಗೆ ಸಿಗುತ್ತೆ, ನೋಡ್ಬೋದು ನೀವು. ಈ ರೀತಿ ನಿಮಗೆ ಬಂದ್ಮೇಲೆ ಸ್ಕ್ರೋಲ್ ಮಾಡ್ರಿ. ಸ್ಕ್ರೋಲ್ ಮಾಡಿ ನೀವು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ನೀವು ತುಂಬಿರೋದು ಕರೆಕ್ಟ್ ಇದೆಯಾ ಇಲ್ಲ ಅಂತ ನೋಡ್ಕೊಳ್ರಿ. ನೋಡ್ಕೊಂಡಾದ್ಮೇಲೆ ಇಲ್ಲಿ ನೀವು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ರಿ. ಏನಾದರೂ ಚೇಂಜ್ ಮಾಡ್ಬೇಕಂದ್ರೆ ಎಡಿಟ್ ಮೇಲೆ ಕ್ಲಿಕ್ ಮಾಡಿ ಎಡಿಟ್ ಮಾಡ್ಕೊಡ್ರಿ. ಇಲ್ಲ ಅಂದ್ರೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ರಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ನಿಮಗೆ ಇಂಟರ್ಫೇಸ್ ಸಿಗುತ್ತೆ. ಇಲ್ಲಿ ಆಧಾರ್ ಕಾರ್ಡ್ ವೆರಿಫಿಕೇಶನ್ ಇರುತ್ತೆ, ಆಮೇಲೆ ಪ್ಯಾನ್ ಕಾರ್ಡ್ ವೆರಿಫಿಕೇಶನ್ ಇರುತ್ತೆ. ಇಲ್ಲ ನಿಮ್ಮ ಹತ್ರ ಉದ್ಯಮ್ ಕಾರ್ಡ್ ಇದೆ ಅಂದ್ರೆ ಉದ್ಯಮ್ ಕಾರ್ಡ್ ಕಾರ್ಡ್ ವೆರಿಫಿಕೇಶನ್ ಕೂಡ ಇರುತ್ತೆ. ಆಮೇಲೆ sales detail, bank account details, ಯಾವ ಬ್ಯಾಂಕ್ನ ನೀವು ಇಲ್ಲಿ ಲಿಂಕ್ ಬ್ಯಾಂಕ್ ಲಿಂಕ್ ಕೊಡ್ತೀರಾ ಅದು ಇರುತ್ತೆ. ಈ ರೀತಿ ನೀವು ಯಾವ್ದು ಈಗ ಆಧಾರ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿ ಈ ರೀತಿ ಇರುತ್ತೆ. ಇಲ್ಲಿ ಪ್ರೊಸೀಡ್ ಅಂದ ಮೇಲೆ ಕ್ಲಿಕ್ ಮಾಡಿ, ಪ್ರೊಸೀಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸ್ಕ್ರೋಲ್ ಮಾಡ್ರಿ. ಸ್ಕ್ರೋಲ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ರಿ. ಮತ್ತೆ ಸ್ಕ್ರೋಲ್ ಮಾಡ್ರಿ, ಮತ್ತೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ರಿ. ಇಲ್ಲಿ ಮತ್ತೆ ಸ್ಕ್ರೋಲ್ ಮಾಡ್ರಿ, ಮತ್ತೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ರಿ. ಮತ್ತೆ ಸ್ಕ್ರೋಲ್ ಮಾಡ್ರಿ, ಮತ್ತೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ರಿ. ಇಲ್ಲಿ ಮತ್ತೊಮ್ಮೆ ಸ್ಕ್ರೋಲ್ ಮಾಡಿ. ಈ ರೀತಿ ಅಗ್ರಿ ಅಂಡ್ ಪ್ರೊಸೀಡ್ ಅಂತ ಇರುತ್ತೆ. ಅಗ್ರಿ ಅಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ರಿ. ಈ ರೀತಿ ನಿಮ್ಮ ಪ್ಯಾನ್ ಕಾರ್ಡ್ ನಂಬರ್ನ ಇಲ್ಲಿ ವೆರಿಫಿಕೇಶನ್ ಪ್ಯಾನ್ ಕಾರ್ಡ್ ನಂಬರ್ನ ಇಲ್ಲಿ ಹಾಕಿ. ಪ್ಯಾನ್ ಅಂತ ಇದೆಯಲ್ಲ, ಅಲ್ಲಿ ನಿಮ್ಮ ಪ್ಯಾನ್ ಕಾರ್ಡ್ ನಂಬರ್ನ ಅಲ್ಲಿ ಹಾಕ್ಬೇಕಾಗತ್ತೆ.
ನಿಮ್ಮ ಪ್ಯಾನ್ ನಂಬರ್ನ ಇಲ್ಲಿ ಹಾಕಿ. ಆಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಹಾಕಿ. ಆಮೇಲೆ ನಿಮ್ಮ ಪ್ಯಾನ್ ಕಾರ್ಡ್ನಲ್ಲಿ ನಂಬರ್ ಇದೆ, ಆ ನಂಬರ್ ಇಲ್ಲಿ ಹಾಕಿ. ಆಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಹಾಕಿ. ನಿಮ್ಮ ಪ್ಯಾನ್ ಕಾರ್ಡ್ ಅಲ್ಲಿ ಯಾವ ಒಂದು ಡೇಟ್ ಆಫ್ ಬರ್ತ್ ಇದೆ, ಆ ಒಂದು ಡೇಟ್ ಆಫ್ ಬರ್ತ್ ಅನ್ನು ಹಾಕಿ ಇಲ್ಲಿ ಹಾಕಿ. ಆಮೇಲೆ ನಿಮ್ಮ ಪ್ಯಾನ್ ಕಾರ್ಡ್ ಅಲ್ಲಿ ಏನಂತ ಹೆಸರು ಇದೆ ಅನ್ನೋ ಅದನ್ನು ಇಲ್ಲಿ ಹಾಕಿ. ಪ್ಯಾನ್ ಕಾರ್ಡ್ ಅಲ್ಲಿ ಇರೋ ಹೆಸರನ್ನೇ ಹಾಕಬೇಕು. ಹಾಕಿ ಇಲ್ಲಿ ಸಬ್ಮಿಟ್ ಮಾಡಿ. ಪ್ಯಾನ್ ಕಾರ್ಡ್ ಸಬ್ಮಿಟ್ ಮಾಡಿ ಮಾಡಿ ಆದಮೇಲೆ ಉದ್ಯಮ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ನ ಇಲ್ಲಿ ನೀವು ನಿಮ್ಮ ಹತ್ರ ಉದ್ಯಮ ಸರ್ಟಿಫಿಕೇಟ್ ಇದ್ರಂದ್ರೆ ಅದರ ನಂಬರ್ ನೀವು ಇಲ್ಲಿ ಹಾಕಬೇಕು. ಇಲ್ಲ ಅಂದರೆ ನೀವು ಇಲ್ಲಿ ರಿಜಿಸ್ಟರ್ ಅಂತ ಇದೆಯಲ್ಲ, ಉದ್ಯಮ ಸರ್ಟಿಫಿಕೇಟ್ ಅಂದರೆ ನೀವು ಸರ್ಟಿಫಿಕೇಟ್ ಇತ್ತು ಅಂದರೆ ಅದರ ನಂಬರ್ ನೀವು ಇಲ್ಲಿ ಹಾಕಬೇಕು. ಇಲ್ಲ ಅಂದರೆ ನೀವು ಇಲ್ಲಿ ರಿಜಿಸ್ಟರ್ ಅಂತ ಇದೆಯಲ್ಲ, ರಿಜಿಸ್ಟರ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ರಿಜಿಸ್ಟರ್ ಮಾಡ್ಕೋಬೇಕು. ರಿಜಿಸ್ಟರ್ ಮಾಡ್ಕೊಂಡಾದ್ಮೇಲೆ, ನೀವು ಉದ್ಯಮ ಸರ್ಟಿಫಿಕೇಟ್ನ ರಿಜಿಸ್ಟರ್ ಮಾಡ್ಕೊಂಡಾದ್ಮೇಲೆ ರಿಜಿಸ್ಟರ್ ನೋ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅವರು ನಿಮ್ಮ ಒಂದು ಉದ್ಯಮ ಸರ್ಟಿಫಿಕೇಟ್ನ ರೆಡಿ ಮಾಡಿ ಕೊಡ್ತಾರೆ. ಆಮೇಲೆ ಆ ಉದ್ಯಮ ಸರ್ಟಿಫಿಕೇಟ್ನ ನಂಬರ್ನ ಇಲ್ಲಿ ಹಾಕಿ ಹಾಕಿ ರಿಜಿಸ್ಟರ್ ನೋ ಮೇಲೆ ಕ್ಲಿಕ್ ಮಾಡಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ ಮಾಡಿದಾದ ನಂತರ ನಿಮಗೆ ಅವರು ತುಂಬಾನೇ ಬ್ಯಾಂಕ್ ಬ್ಯಾಂಕ್ಸ್ ನೇಮ್ಸ್ನ ಕೊಡ್ತಾರೆ. ನಿಮ್ಮ ಒಂದು ಯಾವ ಅಕೌಂಟ್ ಬ್ಯಾಂಕಲ್ಲಿ ಯಾವ ಯಾವ ಒಂದು ಅಕೌಂಟ್ ಇದೆ, ಯಾವ ಬ್ಯಾಂಕಲ್ಲಿ ನಿಮ್ಮ ಒಂದು ಅಕೌಂಟ್ ಇದೆ, ಆ ಒಂದು ಬ್ಯಾಂಕ್ನ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಸಕ್ಸಸ್ ಆಗುತ್ತೆ. ಸೊ ನೋಡಿದ್ರ ನೋಡಿದ್ರಲ್ಲ ಫ್ರೆಂಡ್, ಈ ರೀತಿ ನಿಮ್ಮ ಪ್ರಧಾನ ಮಂತ್ರಿ ಮುದ್ರಾ ಲೋನ್ನ ಹೇಗೆ ನಾವು ಪಡ್ಕೋಬಹುದು ಅಂತ ವೆರಿ ತುಂಬಾನೇ ಸಿಂಪಲ್ ಆಗಿದೆ. ಮೊಬೈಲ್ ಇಂದಾನೆ ಅದನ್ನು ಲೋನಿಗೆ ಅಪ್ಲೈ, ಮುದ್ರಾ ಲೋನ್ಗೆ ಅಪ್ಲೈ ಮಾಡ್ಬೋದು. ಒಂದು ಸದುಪಯೋಗವನ್ನು ನೀವು ಪಡ್ಕೋಬಹುದು. ಸೊ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು? ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಚಾನಲ್ನ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thanks for watching.